ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಜಾತ ಉದಯ್ ಕುಮಾರ್ ಮಠಪತಿ ಅಂತ. ನಾನು 2015 ಮತ್ತು 16ನೇ ಸಾಲಿನಲ್ಲಿ ಈ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸಿದ್ದೆ. ಈಗ ನಾನು ಸದ್ಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ತೆಲ್ಲೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬಟ್ 2 ವರ್ಷ ನಾನು ಇಲ್ಲಿ ಕೆಲಸ ಮಾಡಿದಾಗ ಸರ್ ಇಂದ ನಾನು ತುಂಬಾ ತುಂಬಾ ಕಲಿತೆ. ನನ್ಗ ಫಸ್ಟ್ ಬಂದ ತಕ್ಷಣ ನನ್ಗ ಇಲ್ಲಿ ಪ್ರಿನ್ಸಿಪಾಲ್ ಹುದ್ದೆನ ಕೊಟ್ಟಿದ್ರು. ಅಂದ್ರೆ each and everything I learn something new each and every day. ಅಂದ್ರೆ ಅವರು time punctuality and sincerity sir ಇಂದ ನಾನು ಈಗಲೂ ಕೂಡ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅವರು ನಮ್ದೇ ಸಂಸ್ಥೆ ಇದೆ, ಯಾವತ್ತೂ ಕೂಡ ಟೈಮ್ ಲೇಟ್ ಮಾಡಿ ಬರ್ತಾ ಇದ್ದಿಲ್ಲ. ಮತ್ತೆ ಅಷ್ಟೇ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಿದ್ರು. ಎಷ್ಟು ಟೈಮ್ ಮುಗಿದ್ರು ಕೂಡ 5 ಗಂಟೆ 6 ಗಂಟೆ ತನಕ ಕೆಲಸ ಮಾಡ್ತಿದ್ರು. ಅಂದ್ರೆ ಇಲ್ಲಿ ಬರ್ದಿರೋ ತರ ಶ್ರದ್ಧಾವಾನ ಲಭತೆ ಜ್ಞಾನ, ನಮ್ ಶ್ರದ್ಧೆ ಇತ್ತಂದ್ರ ಲೈಫ್ ನಲ್ಲಿ ನಾವ್ ಏನಾದ್ರೂ ಅಚೀವ್ ಮಾಡ್ಬೋದು ಅನ್ನೋದು ತೋರ್ಸಿದ್ದು ಸರ್ ಇಂದ. ಅದು ರಿಯಲಿ ನನ್ಗ ತುಂಬಾ ಬ್ಲೆಸ್ ಅನ್ಸ್ತು. ಇಲ್ಲಿ ಬಂದ್ಮೇಲೆ ನನ್ಗ ಅವ್ರದ್ದು ವಿಶಸ್ ಅಂಡ್ ಬ್ಲೆಸ್ಸಿಂಗ್ ಇಂದ ಒಳ್ಳೇದಾಗಿದೆ. ನನ್ಗಷ್ಟೇ ಅಲ್ಲ, ಇಲ್ಲೆಲ್ಲ ಎಲ್ಲಿ ಎಷ್ಟು ಜನ ಕೆಲಸ ಮಾಡಿದ್ರು ಅವ್ರಿಗೆಲ್ಲರೂ ಕೂಡ ಒಳ್ಳೇದಾಗಿದೆ. ಸರ್ ಮಾರ್ಗದರ್ಶನ ಈಗ್ಲೂ ಇರುತ್ತೆ, ಮುಂದೆನೂ ಇರುತ್ತೆ. ನಾವ್ ಯಾವತ್ತೂ ಕೂಡ ಅವರಿಂದ ಅದನ್ನ ನಿರೀಕ್ಷೆ ಮಾಡ್ತೀವಿ. ಮತ್ತೆ ದೇವ್ರವ್ರಿಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿ ಎಲ್ಲಾ ಕೊಟ್ಟವ್ರ ಕುಟುಂಬದ ಜೊತೆ ನೆಮ್ಮದಿಯಾಗಿರೋ ತರ ದತ್ತ ಮಹಾರಾಜರವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ವಿ. Thank you.